ಎರಡು ಸಾವಿರ ಬಂದಿದಾ ಬಂದಿದ ಬಂದಿದೆ ಅಲ್ಲ ಕರೆಂಟ್ ಫ್ರೀ ಆಗಿದ ಕರೆಂಟ್ ಫ್ರೀ ಆಗಿದೆ ಅಲ್ಲ ಬಸ್ಸಲ್ಲಿ ಹೋದ್ರಾ ಬಸ್ ಅಲ್ಲಿ ಫ್ರೀ ಆಗಿ ಸಿಕ್ಕಿದಲ್ಲ ಸಿದ್ದರಾಮಯ್ಯ ಸರ್ಕಾರ ರೇಖೆ ಅನಿಸ್ತಾ ಉಂಟು ನಿಮಗೆ ಒಳ್ಳೇದ ಹಾಗಾದ್ರೆ ಈ ಸಲದ ನಿಮ್ಮ ಮತ ಯಾರಿಗೆ ಯಾಕೆ ಗೊತ್ತ ಈ ಸಲ ಒಪ್ಪ ಒಬ್ಬ ಸೈನಿಕೆ ಸೆಂಟ್ರಲ್ ಅಲ್ಲಿ ಬಂದ್ರೆ ಒಬ್ಬ ಸೈನಿಗೆ ಗ್ಯಾರಂಟಿಗಳನ್ನು ಕೊಡ್ತಾರೆ ಯಾಕಂತ ಹೇಳಿದ್ರೆ ಈಗ ರಾಜ್ಯ ಸರ್ಕಾರ ನಿಮಗೆ ಇಪ್ಪತ್ ತಿಂಗಳಿಗೆ ಎರಡು ಸಾವಿರದಾಗ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂದ್ರೆ ನಮಗೆ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಅವರು ಸೈನ್ ಹಾಕಿದಂತಹ ಕಾಪಿ ಉಂಟು ಆ ಸೈನ್ ಹಾಕಿದ ಕಾಪಿ ಇದರಲ್ಲಿ ಒಂದು ಲಕ್ಷ ರೂಪಾಯಿ ಪ್ರತಿ ಮನೆಗೆ ಬರ್ತದೆ ಮನೆಗೆ ಒಂದು ಮನೆಗೆ ಇಲ್ಲಿ ಇಪ್ಪತ್ನಾಲ್ಕು ಸಾವಿರ ರಾಜ್ಯ ಸರ್ಕಾರದಿಂದ ಮತ್ತು ಏನು ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ನಮ್ಮ ಗೌರ್ಮೆಂಟ್ ಬಂದ್ರೆ ಕೊಡ್ತಾರೆ ಇದಕ್ಕೆ ಗ್ಯಾರಂಟಿ ಸೈನ್ ಹಾಕಿ ನಮಗೆ ಕೊಟ್ಟಿದ್ದಾರೆ ಇನ್ನು ಅದಲ್ಲದೆ ಪ್ರತಿ ಹೆಣ್ಮಕ್ಳಿಗೆ ಏನು ಅಂತ ಹೇಳಿದ್ರೆ ಕೆಲಸಗಳನ್ನು ಫಿಫ್ಟಿ ಪರ್ಸೆಂಟ್ ಕೆಲಸ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಕೃಷಿಕರ ಸಾಲ ಮಣ್ಣಾಗ್ತದೆ ಇವತ್ತು ಏನು ಅಂತ ಹೇಳಿ ಆರ್ಟಿಸಿ ಇರ್ಲಿ ಆರ್ಟಿಸಿ ಇಲ್ಲದವರಿಗೆ ಗವರ್ಮೆಂಟ್ ಅವರಿಗೆ ಎಲ್ರಿಗೂ ಎರಡು ಸಾವಿರ ಕೊಟ್ಟಿದಾರಲ್ಲ ಅದೇ ರೀತಿ ಒಂದು ಲಕ್ಷ ರೂಪಾಯಿಗಳನ್ನು ಕೂಡ ಕೊಡ್ತಾರೆ ಮತ್ತೆ ಎನ್ಆರ್ಐ ವರ್ಕ್ ಮಾಡೋರಿಗೆ ನಾಲ್ನೂರು ರೂಪಾಯಿ ಇದ್ರೆ ಈಗ ನೆಕ್ಸ್ಟ್ ರೂಪಾಯಿ ಕೊಡ್ತಾರೆ ನಮ್ಮ ಮನೆಯಲ್ಲಿ ಉದ್ಯೋಗ ಯೋಜನೆಯಲ್ಲಿ ಅದಲ್ಲದೆ ಏನಂತ ಹೇಳಿದ್ರೆ ಇದು ಎಲ್ಲ ಕೃಷಿಕರ ಎಲ್ಲ ಸಾಲ ಮನ್ನಾ ಮಾಡ್ತಾರೆ ಎರಡು ಸಾವಿರ ಬಂದಿದ ಎರಡು ಸಾವಿರ ರೂಪಾಯಿ ಬಂದಿದಾ ಬಂದಿದೆ ಕರೆಂಟ್ ಫ್ರೀ ಆಗಿದೆ ಕರೆಂಟ್ ಫ್ರೀ ಆಗಿದೆ ಅಲ್ಲ ಬಸ್ ಅಲ್ಲಿ ಹೋದ್ರಾ ಬಸ್ ಫ್ರೀ ಆಗಿ ಸಿಕ್ಕಿತಲ್ಲ ಸಿದ್ದರಾಮಯ್ಯ ಸರ್ மத்தபரல்வெண்ட் வந்து சைது கொடுத்தா யாக்கே சரக்கூந்த நம்ம கேந்திர காங்கிரஸ் சரக்கூடிய ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಅವರು ಸೈನ್ ಹಾಕಿದಂತಹ ಕಾಪಿ ಹಾಕಿದ ಇದರಲ್ಲಿ ಒಂದು ಲಕ್ಷ ರೂಪಾಯಿ ಪ್ರತಿ ಮನೆಗೆ ಬರ್ತದೆ ಮನೆ ಒಂದು ಮನೆಗೆ ಇಲ್ಲಿ ಸಾವಿರ ರಾಜ್ಯ ಸರ್ಕಾರದಿಂದ ಮತ್ತು ಏನು ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ನಮ್ಮ ಗೌರ್ಮೆಂಟ್ ಬಂದ್ರೆ ಕೊಡ್ತಾರೆ ಇದಕ್ಕೆ ಗ್ಯಾರಂಟಿ ಸೈನ್ ಹಾಕಿ ನಮಗೆ ಕೊಟ್ಟಿದ್ದಾರೆ ಇನ್ನು ಅದಲ್ಲದೆ ಪ್ರತಿ ಹೆಣ್ಮಕ್ಳಿಗೆ ಏನು ಅಂತ ಹೇಳಿದ್ರೆ ಕೆಲಸಗಳನ್ನು ಫಿಫ್ಟಿ ಪರ್ಸೆಂಟ್ ಕೆಲಸ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಕೃಷಿಕರ ಸಾಲ ಮಣ್ಣಾ ಆಗ್ತದೆ ಇವತ್ತು ಏನು ಅಂತ ಹೇಳಿ ಆಟೀಸ್ ಇರಲಿ ಆಟಿಸ್ ಇಲ್ಲದವರಿಗೆ ಗವರ್ಮೆಂಟ್ ಅವರಿಗೆ ಎಲ್ರಿಗೂ ಎರಡು ಸಾವಿರ ಕೊಟ್ಟಿದಾರಲ್ಲ ಅದೇ ರೀತಿ ಒಂದು ಲಕ್ಷ ರೂಪಾಯಿಗಳನ್ನು ಕೂಡ ಕೊಡ್ತಾರೆ ಮತ್ತೆ ಎನ್ಆರ್ಐ ವರ್ಕ್ ಮಾಡೋರಿಗೆ ಇನ್ನೂರ ಎಂಬತ್ತು ರೂಪಾಯಿ ಇದ್ರೆ ಈಗ ನೆಕ್ಸ್ಟ್ ನಾನ್ನೂರು ರೂಪಾಯಿ ಕೊಡ್ತಾರೆ ನಮ್ಮ ಮನೆಯಲ್ಲಿ ನಾವು ಕೆಲಸ ಮಾಡಿದಕ್ಕೆ ನಾನ್ನೂರು ರೂಪಾಯಿ ಕೊಡ್ತಾರೆ ಉದ್ಯೋಗಾತ್ರಿ ಯೋಜನೆಯಲ್ಲಿ ಅಂತ ಹೇಳಿದ್ರೆ ಇದು ಎಲ್ಲ ಕೃಷಿಕರ ಎಲ್ಲ ಸಾಲ ಮನ್ನಾ ಮಾಡ್ತಾರೆ